ಸುನಿತಾ ವಿಲಿಯಮ್ಸನ್ 9 ತಿಂಗಳ ತ್ರಿಶಂಕು ಸ್ಥಿತಿಗೆ ಕಡೆಗೂ ಕೂಡ ಮುಕ್ತಿ ಸಿಗುವಂತಹ ಎಲ್ಲ ರೀತಿಯಾದಂಥ ವ್ಯವಸ್ಥೆ ಆಗ್ತಾ ಇದೆ. ಬಾಹ್ಯಾಕಾಶದಿಂದ ಸುನಿತಾ ವಿಲಿಯಮ್ಸನ್ ಕರೆತರುವುದಕ್ಕೆ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ ಉಡಾವಣೆ ಭಾರತೀಯ ಕಾಲಮಾನ ಮುಂಜಾನೆ 4:33ಕ್ಕೆ ಆಗಿದೆ. 4 ಹೊಸ ಗಗನಯಾತ್ರಿಗಳನ್ನು ಹೊತ್ತು ರಾಕೆಟ್ ಉಡಾವಣೆ ಮಾಡಲಾಗಿದೆ. ಬುಧವಾರಕ್ಕೂ ಮೊದಲೇ ಭೂಮಿಗೆ ಮರಳುವಂತ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ.
And liftoff of now soaring to the International Space Station.
9 ತಿಂಗಳಿಂದ ಬಾಹ್ಯಾಕಾಶ ನಿಲ್ದಾಣದಲ್ಲಿರುವಂತಹ ಸುನೀತಾ, Butch Wilmore ಇಬ್ಬರನ್ನ ವಾಪಸ್ ಭೂಮಿಗೆ ಕರೆತರುವುದಕ್ಕೆ ಜಂಟಿ ಕಾರ್ಯಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ.
1.7 million pounds of thrust now propelling Falcon 9.
nasa, ಎಲಾನ್ ಮಸ್ಕ್ರ spacex ಸಂಸ್ಥೆಗಳ ಜಂಟಿ ಕಾರ್ಯಾಚರಣೆ 2024ರ ಜೂನ್ರಲ್ಲಿ 8 ದಿನಗಳ ಕಾರ್ಯಾಚರಣೆಗಾಗಿ ತೆರಳಿದ್ರು. ಬೋಯಿಂಗ್ನ ಸ್ಟಾರ್ ಲೈನರ್ ಕ್ಯಾಪ್ಸೂಲ್ನಲ್ಲಿ ಪ್ರಯಾಣಿಸಿದ್ರು. ಕ್ಯಾಪ್ಸೂಲ್ನಲ್ಲಿ ತಾಂತ್ರಿಕ ದೋಷದಿಂದ ಬಾಹ್ಯಾಕಾಶ ಕೇಂದ್ರದಲ್ಲೇ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
Great call outs and incredible views there on your left-hand screen.
9 ದಿನದ ಬಾಹ್ಯಾಕಾಶ ಅಧ್ಯಯನಕ್ಕೆ ಹೋದವರು 9 ತಿಂಗಳು ಕಳೆದರೂ ಕೂಡ ಬರೋದಕ್ಕೆ ಸಾಧ್ಯ ಆಗಲಿಲ್ಲ.
On your left-hand screen, you can see a view from stage one. <laughs>
ಕೊನೆಗೂ ಸಂಕಷ್ಟಕ್ಕೆ ಸಿಲುಕಿದ್ದ ಇಬ್ಬರು ಗಗನಯಾತ್ರಿಗಳಿಗೆ ಬಾಹ್ಯಾಕಾಶದಿಂದ ಮುಕ್ತಿ ಸಿಗುವಂತ ಸಮಯ ಸನ್ನಿಹಿತವಾಗಿದೆ.
And an extremely excited crowd here in Hawthorne. 10 to 15 seconds is what we're expecting. Now we're preparing for stabilizing the second stage so that we can have a smooth separation.
ಸುನೀತಾ ವಿಲಿಯಮ್ಸ್ ಹಾಗೂ butch Wilmore ಅವರನ್ನ ಸುರಕ್ಷಿತವಾಗಿ ಕರ್ಕೊಂಡು ಬರೋದಕ್ಕೆ ಎಲಾನ್ ಮಸ್ಕ್ ಅವರ spacex ನೌಕೆ ನಭಕ್ಕೆ ಚಿಮ್ಮಿದೆ.
And there you can see on the left-hand side of your screen,
nasa ಮತ್ತು spacex ಬಾಹ್ಯಾಕಾಶ ನೌಕೆಯನ್ನ ಕಳಿಸಿಕೊಡಲಾಗಿದೆ.
the crowd is going wild.
ಇವತ್ತು ಬೆಳಗ್ಗೆ 4:33ರ ಸುಮಾರಿಗೆ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ Falcon 9 rocket ಯಶಸ್ವಿಯಾಗಿ ಉಡಾವಣೆ ಆಗಿದೆ.
<laughs> There on your screen, you can see that Dragon separation, that second stage making its way.
ನಾಲ್ವರು ಸದಸ್ಯರನ್ನ ಹೊತ್ತೊಯ್ಯುವಂತ ಕ್ರೂ Dragon capsule ಅನ್ನ ರಾಕೆಟ್ನ ಮೇಲ್ಭಾಗದಲ್ಲಿ ಅಳವಡಿಸಲಾಗಿದೆ.
Dragon is now flying free. 10 minutes into today's flight, that was about a minute after we had that second engine cutoff and over 4:03 p.m.
ನಾಸಾದ ಆನ್ನೆ ಮೆಕ್ಲಿನ್ ಹಾಗೆಯೇ ನಿಕೋಲ್ ಐಗರ್ಸ, ಜಪಾನ್ನ ಬಾಹ್ಯಾಕಾಶ ಸಂಸ್ಥೆಯ ಗಗನಯಾತ್ರಿ ಟುಕಯಾ ಒನಿಶಿ ಮತ್ತು ರಷ್ಯಾದ ಕಿರಿಲ್ ಪೆಸ್ಕೋವ್ ಬಾಹ್ಯಾಕಾಶದತ್ತ ಹೊರಟಿದ್ದಾರೆ.
Pacific. There you're getting an over-the-shoulder view between the commander and pilot, so
ಈ ನಾಲ್ವರು ಸುನಿತಾ ವಿಲಿಯಮ್ಸನ್ ಮತ್ತು ವಿಲ್ಮೋರ್ ಅವರನ್ನ ಭೂಮಿಗೆ ವಾಪಸ್ ಕರೆತರುವಲ್ಲಿ ಪ್ರಮುಖ ಕಾರ್ಯಾಚರಣೆಯನ್ನ ನಡೆಸಲಿದ್ದಾರೆ. ಇವತ್ತು nasa spacex ನೌಕೆಯ ಬಾಹ್ಯಾಕಾಶ ನಿಲ್ದಾಣ ತಲುಪಿದೆ. ನಂತರ ಡಾಕಿಂಗ್ ಪ್ರಕ್ರಿಯೆ ನಡೆಯಲಿದೆ. ಕ್ರೂ 9ರಲ್ಲಿರುವಂತಹ ನಾಲ್ವರು ಗಗನಯಾತ್ರಿಗಳು ಈ ಪ್ರಕ್ರಿಯೆ ನಡೆಸಲಿದ್ದಾರೆ. ಎಲ್ಲ ಪ್ರಕ್ರಿಯೆ ಮುಗಿದ ಬಳಿಕ ಅಂದ್ರೆ ಮಾರ್ಚ್ 19ರಂದು ನೌಕೆಯು ಭೂಮಿಯತ್ತ ಹೊರಡಲಿದೆ. ಇದರರ್ಥ ಸುನಿತಾ ವಿಲಿಯಮ್ಸ್ ಹಾಗೆ ವಿಲ್ಮೋರ್ ಹಾಗೂ ಕ್ರೂ 9 ಮೂಲಕ ಬಂದಿರುವ ನಾಲ್ವರಲ್ಲಿ ಇಬ್ಬರು ಮಾರ್ಚ್ 19ರಂದು ಭೂಮಿ ಕಡೆಗೆ ಹೊರಡ್ತಾರೆ.
And liftoff of Crew 10 now soaring to the International Space Station. 1.7 million pounds of thrust now propelling.